ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಸಂತೋಷ ಮಹಾರಾಜ್, ಪತ್ರಕರ್ತರು, ಹೋರಾಟಗಾರರು. ಸೊ ಇವತ್ತು ಧರ್ಮಸ್ಥಳದಲ್ಲಿ ನಡೆದಿರುವಂತ ಈ ಒಂದು ಘಟನೆ ತುಂಬಾ ಖಂಡನೀಯ. ಸೊ ಈ ವಿಡಿಯೋ ಮುಖಾಂತರ ನಾನು ಎಲ್ಲರಿಗೂ ಹೇಳೋದೇನಪ್ಪಾ ಅಂದ್ರೆ, ಸೊ ತಾಳ್ಮೆ ಕಳ್ಕೋಬೇಡಿ, ಪತ್ರಕರ್ತರಿಗೆ ಅವರ ಕೆಲಸ ಮಾಡಕ್ಕೆ ಬಿಡಿ, ಗೂಂಡಾಗಿರಿ ವರ್ತನೆ ಎಲ್ಲ ಬಿಟ್ಬಿಡ್ಬೇಕು. ಪತ್ರಕರ್ತರ ವಿರುದ್ಧ ಯಾರು, ಕಾರ್ಯನಿರತ ಪತ್ರಕರ್ತರ ವಿರುದ್ಧ ಯಾರು ನಿಂದನೆ, ಅಸಹ್ಯ ವರ್ತನೆ, ಅಸಭ್ಯ ವರ್ತನೆ, ಪ್ರಚೋದನೆಕಾರಿ ಹೇಳಿಕೆ, ಹಲ್ಲೆ, ಗೂಂಡಗಳ ತರ ಹೊಡೆದಿದ್ದಾರೆ ಮೂರ್ನಾಲ್ಕು ಜನಕ್ಕೆ ಅಲ್ಲಿನ ಸ್ಥಳೀಯ ಪತ್ರಕರ್ತರಿಗೆ, ಯೂಟ್ಯೂಬರ್ಸ್ಗೆ. ಸೊ ತುಂಬಾ ಖಂಡನೀಯ. ಸೊ ನಾನು ಒಬ್ಬ ಪತ್ರಕರ್ತ ಹೋರಾಟಗಾರನಾಗಿ ನನ್ಗೆ ತುಂಬಾ ನೋವಾಗಿದೆ. ಸೊ ನಾವು ಬೆಂಗಳೂರಲ್ಲಿಂದ ನಾನು ಆಲ್ಮೋಸ್ಟ್ ಸೊ ಅಲ್ಲಿ ಸ್ಥಳೀಯ ಯೂಟ್ಯೂಬರ್ಸ್ ಯಾರಿದಾರೋ ಅವ್ರಿಗೆಲ್ಲ ನಮ್ಮ ಸಪೋರ್ಟ್ ಇರುತ್ತೆ ಬೆಂಗಳೂರಿಂದ, ಮತ್ತೆ ಇಲ್ಲಿರೋ ಪತ್ರಕರ್ತರು ಎಲ್ಲರೂ ಸಪೋರ್ಟ್ ಇರುತ್ತೆ. ಸೊ ಯೂಟ್ಯೂಬರ್ಸ್ಗೆ ಅವರ ಕೆಲಸ ಮಾಡಕ್ ಬಿಡಿ. ಪತ್ರಕರ್ತರು ನಾಲ್ಕನೇ ಸ್ತಂಭ, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗದ ನಂತರ ನಾಲ್ಕನೇ ಸ್ತಂಭವಾಗಿದೆ. ಸತ್ಯ, ನ್ಯಾಯ, ಧರ್ಮದ ಪರ ಕೆಲಸ ಮಾಡ್ತಿರೋರ್ಗೆ ಸಪೋರ್ಟ್ ಇರುತ್ತೆ. ನಮಗೆ ಧರ್ಮಸ್ಥಳದ ವಿಷಯದ ಕುರಿತು ಯಾವುದು ಪತ್ರಿ ಪ್ರತಿಕ್ರಿಯೆ ಹಾಗೂ ಯಾವುದೇ ತರ ಟಾಪಿಕ್ಸ್ ಮಾಡಿರ್ಲಿಲ್ಲ. ಕಾರಣ ಏನಪ್ಪಾ ಅಂದ್ರೆ ನನ್ಗೆ ಬೇರೆ ಬೇರೆ ಕಂಟೆಂಟ್ಸ್, ಬೇರೆ ಬೇರೆ ರೀಸನ್ಸ್ಗೆ ನಾವು ಬ್ಯುಸಿ ಇದ್ವಿ, ಹಾಗಾಗಿ ಮಾತಾಡಿರ್ಲಿಲ್ಲ. ಬಟ್ ಇವತ್ತು ನಡೆದಿರುವಂತ ಒಂದು ಘಟನೆ ನನ್ಗೆ ಈ ವಿಡಿಯೋ ಮಾಡ್ಲಿಕ್ಕೆ ಮಾಡ್ಬೇಕು ಮಾಡ್ಬೇಕು ಅನ್ಸ್ತು. ಯಾಕಂದ್ರೆ ಪತ್ರಕರ್ತರ ಮೇಲೆ ಹಲ್ಲೆ ಆಗಿದೆ, ಅಲ್ಲಿ ಒಂದು ಎರಡ್ ಮೂರ್ ಜನ ಯೂಟ್ಯೂಬರ್ಸ್ ಮೇಲೆ ಹಲ್ಲೆ ಆಗಿದೆ. ಮತ್ತೆ ವಿಶೇಷವಾಗಿ ಒಂದು ವ್ಯಾನ್ ವ್ಯಾನ್ ನ ಗಾಜಿನ ಗ್ಲಾಸ್ ಗಳೆಲ್ಲ ಒಡೆದಾಕಿ ಅಲ್ಲಿನ ಸ್ಥಳೀಯರು, ಧರ್ಮಸ್ಥಳದ ಸ್ಥಳೀಯರು ಆ ಪ್ರತಿಭಟನೆ ಮಾಡುವ ಮುಖಾಂತರ ಏನೇ ಇದ್ರೂ ಅದಕ್ಕೆ ಒಂದು ರೀತಿ ನೀತಿ ಇರುತ್ತೆ. ಸೊ ಕಾನೂನಾತ್ಮಕವಾಗಿ ನೀವು ಪ್ರತಿಭಟನೆ ಮಾಡಿ. ಸೊ ಏನ ಅವರು ಅವರ ಒಂದು ಪ್ರತಿಭಟನೆ ಧರ್ಮಸ್ಥಳದ ಹೆಸರನ್ನ ಹಾಳು ಮಾಡ್ತಾ ಇದ್ದಾರೆ. ಯಾರ್ ಸ್ವಾಮಿ ಧರ್ಮಸ್ಥಳದ ಹೆಸರು ಹಾಳು ಮಾಡ್ತಾ ಇರೋದು? ಅಲ್ಲಿ ಸಿಕ್ತಿರುವಂತಹ ಬುರುಡೆಗಳು ಅದೇ ಹೇಳ್ತಾ ಇದೆ ಎಲ್ಲಾನು. ಸೊ ಎಷ್ಟು ವರ್ಷ ಎಷ್ಟೋ ವರ್ಷದಿಂದ ಹೂತಾಕಿರುವಂತ ಅಲ್ಲಿ ಸಿಕ್ತಿರುವಂತ ಬುರುಡೆಗಳು ಪ್ರತಿಯೊಂದು ಸ್ಥಳೀಯವಾಗಿ ನಿಮ್ಗೆಲ್ಲರಿಗೂ ಗೊತ್ತಿರಂಗೆ ಬೆಳವಣಿಗೆಗಳು ಏನೇನ್ ನಡೀತಾ ಇದೆ. ಆಲ್ಮೋಸ್ಟ್ ಇಲ್ಲಿ ಒಂದ್ ಒಂದ್ ಹತ್ತರಿಂದ ಹನ್ನೊಂದು, ಹನ್ನೆರಡು, ಮೂ ಹದಿಮೂರನೇ ಪಾಯಿಂಟ್ ವರೆಗೂ ಬಂದಿದೆ. ಇಲ್ಲಿಯವರೆಗೆ ಸುಮಾರು ಬುರುಡೆಗಳ ಸಿಕ್ಕಿದಾವೆ, ಅಸ್ಥಿ ಪಂಜರಗಳು ಸಿಕ್ಕಿದಾವೆ. ಇದು ಯಾರದ್ದು? ಮಹಿಳೆಯರ್ದ, ಪುರುಷರ್ದ? ಅಲ್ಲಿ ಯಾಕೆ ಕೂತಿದ್ರು? ಯಾರು ಅತ್ಯಾಚಾರ ಮಾಡಿ ಅಲ್ಲಿ ಹೂತಿದಾರ? ಇದರ ತನಿಖೆ ಆಗ್ಬೇಕಾಗಿದೆ. ಎಸ್ ಐ ಟಿ ತಂಡ ಮಾಡಿದ್ದಾರೆ, ಎಸ್ ಐ ಟಿ ತಂಡ ರಚನೆ ಆಗಿದೆ, ಎಸ್ ಐ ಟಿ ಅವರು ತನಿಖೆ ಮಾಡ್ತಾ ಇದ್ದಾರೆ. ಅದರ ವಿರುದ್ಧ ಯಾರು ಧ್ವನಿ ಎತ್ತಬಾರ್ದು. ಕಾನೂನಾತ್ಮಕವಾಗಿ ತನಿಖೆ ನಡೀತಾ ಇದೆ, ಎಲ್ಲರೂ ಅದಕ್ಕೆ ಸಹಕರಿಸ್ಬೇಕು. ಅಲ್ಲಿನ ಸ್ಥಳೀಯರು ಕಾನೂನ ಕೈಗೆ ತಗೋಬಾರ್ದು. ಯಾಕೆ ನಿಮ್ಗೆ ಅಷ್ಟೊಂದು ಆವೇಶ, ಉದ್ರೇಕ? ಹೆಸರು ಹಾಳಾಗ್ತಾ ಇಲ್ಲ. ಧರ್ಮಸ್ಥಳಕ್ಕೆ ತನ್ನದೇ ಆದ ಒಂದು ಇತಿಹಾಸ ಇದೆ, ತನ್ನದೇ ಆದ ಒಂದು ಸ್ಥಾನಮಾನ, ಗೌರವ ಇದೆ. ನಾವು ಧರ್ಮನ, ದೇವಸ್ಥಾನದ ಬಗ್ಗೆ ಯಾವುದು ನಾವು ಮಾತಾಡ್ತಾ ಇಲ್ಲ. ಅಲ್ಲಿ ಸಿಕ್ಕಿರುವಂತ ಬುರುಡೆಗಳು, ಇದು ದೇಶಾದ್ಯಂತ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ನೀವು ಅಲ್ಲಿನ ಸ್ಥಳೀಯರು ಈ ತರ ಪತ್ರಕರ್ತರ ಮೇಲೆ ಹಲ್ಲೆ ಮಾಡೋದಾಗಿರ್ಲಿ, ನಿಮ್ಮ ಒಂದು ತಾಳ್ಮೆ ಕಳ್ಕೋಬಾರ್ದು. ಕರೆಕ್ಟ್ ಆಗಿದ್ರೆ that is ಲಾ ಇದೆ, ನ್ಯಾಯ ಇದೆ. ಸೌಜನ್ಯ ಅವರ ಕೇಸು ಮುಚ್ಚೋಯ್ತು, ಸೌಜನ್ಯಗೆ ನ್ಯಾಯ ಸಿಗ್ಬೇಕು. ನಾವು ಸತ್ಯದ ಪರ, ನ್ಯಾಯ ನಿಷ್ಠೆಯ ಪರ. ಯಾವ್ದೋ ಒಂದು ಕಾಣದ ಕೈ ಯಾರಿದ್ರಿಂದ ಇದ್ದಾರೆ ಅದೆಲ್ಲ ಬೆಳಕಿಗೆ ಬರ್ಬೇಕು. ಸೊ ಪತ್ರಕರ್ತರ ಮೇಲೆ ಹಲ್ಲೆ ನಡೆಸಿರೋದು ತುಂಬಾ ತುಂಬಾ ಖಂಡನೀಯ. ಅದು ಯೂಟ್ಯೂಬರ್ ಮೇಲಾದ್ರೂ ಸಹ ಅಷ್ಟೇ, ಕ್ಯಾಮ್ರಾಮನ್ ಆಗಿರ್ಲಿ, ಅವರು ಒಂದು ಕ್ಯಾಮ್ರಾ ಮತ್ತೆ ಒಂದು ಗಾಡಿನ ಒಡೆದಾಕೋದು, ಈ ತರ ಎಲ್ಲ ಮಾಡೋದು ತುಂಬಾ ತುಂಬಾ ಖಂಡನೀಯ. ಸ್ಥಳೀಯರು ಅಲ್ಲಿರೋರು ಪೊಲೀಸ್ ಅಧಿಕ್ ಸ್ಥಳೀಯ ಪೊಲೀಸ್ ಅಧಿಕಾರಿಗಳು ಈ ಕೂಡಲೇ ಕ್ರಮ ಕೈಗೊಳ್ಬೇಕು. ಅವರ ಮನವಿ ಏನಾದ್ರೂ ಇದ್ರೆ ಅವರು ಕೊಡ್ಲಿ. ಇವ್ರ ಕೆಲ್ಸ ಇವ್ರು ಪತ್ರಕರ್ತರ ಕೆಲ್ಸ ಮಾಡಕ್ಕೆ, ಅವ್ರ ಕೆಲ್ಸ ಅವ್ರು ಮಾಡ್ಕೊಂಡು ಹೋಗಕ್ಕೆ ಬಿಡಿ. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗದ ನಂತರ ಮಾಧ್ಯಮ ನಾಲ್ಕನೇ ಸ್ತಂಭವಾಗಿದ್ದು ಪತ್ರಕರ್ತರು. ಪತ್ರಕರ್ತರಿಗೆ ಅವರ ಒಂದು ಧ್ವನಿಗೆ ನೀವು ಧಕ್ಕೆ ತರಬೇಡಿ. ಧ್ವನಿ ಎತ್ತದೆ ತಪ್ಪ. ಈ ಒಂದು ಘಟನೆ ತುಂಬಾ ಖಂಡನೀಯ. ಯಾರಾದ್ರೂ ಅಪಪ್ರಚಾರ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡ್ತಿದ್ರೆ ಅಂತವ್ರ ವಿರುದ್ಧ ನಿಮ್ಮ ಕ್ರಮ ಇರ್ಲಿ, ನಮ್ಮ ತಕರಾರಿಲ್ಲ. ಬಟ್ ಅಲ್ಲಿ ಬಂದಿರುವಂತ ಯೂಟ್ಯೂಬರ್ಸು, ಅಲ್ಲಿ ಚಿತ್ರೀಕರಣಕ್ಕೆ ಬಂದಿರುವಂತ ಒಬ್ಬ ಕ್ಯಾಮ್ರಾಮನ್ ಇಲ್ಲ ಯಾರೇ ಮಾಧ್ಯಮದವ್ರ ಮೇಲೆ ನೀವು ಜಗಳಕ್ ಬಿದ್ದು ಅವ್ರ ಮೇಲೆ ಹಲ್ಲೆ ಮಾಡಿ ಅವ್ರ ಎಕ್ವಿಪ್ಮೆಂಟ್ಸ್ ನೆಲ್ಲ ಒಡೆದಾಕಿ, ಏನಿದು, what is this? ಇದೆಲ್ಲ ತುಂಬಾ ಅಕ್ಷಮ್ಯ ಅಪರಾಧ ಆಗತ್ತೆ. ಪತ್ರಕರ್ತ ಮೇಲೆ ಕೈ ಮಾಡ್ಲೇಬಾರ್ದು. ಐದು ವರ್ಷ ಜೈಲ್ ಆಗತ್ತೆ ಅಂತ ಐದು ಒಂದು ರೀಸೆಂಟ್ ಆಗಿ ಸೆಂಟ್ರಲ್ ಗೌರ್ಮೆಂಟ್ ಪ್ರಧಾನ ಮಂತ್ರಿಗಳು ಒಂದು ಆದೇಶ ಹೊರಡಿಸಿದ್ದಾರೆ. ಅಂತವ್ರ ವಿರುದ್ಧ ಕ್ರಮ ಆಗ್ಬೇಕು. ಯಾರು ಪತ್ರಕರ್ತರ ವಿರುದ್ಧ ಹಲ್ಲೆಗೆ ಮಾಡಿದ್ರು ಅವ್ರ ವಿರುದ್ಧ ಕ್ರಮ ಆಗ್ಬೇಕು. ಈ ವಿಡಿಯೋ ಮುಖಾಂತರ ನಾವು ಅದನ್ನೇ ಆಶಿಸ್ತೀವಿ, ಆಗ್ರಹಿಸ್ತೀವಿ. ಸಂಬಂಧಪಟ್ಟ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಕ್ರಮ ತಗೋಬೇಕು. ಮತ್ತೆ ಇನ್ನೂ ಒಂದು, ಯಾರೇ ಯೂಟ್ಯೂಬರ್ ಆಗಿರ್ಲಿ ಇಲ್ಲ ಯಾರೇ ಆಗಿರ್ಲಿ, ಸ್ಥಳೀಯವಾಗಿ ಯಾರು ಅಪಪ್ರಚಾರ ಎಲ್ಲೂ ಮಾಡ್ತಾ ಇಲ್ಲ. ಯಾರು ಮಾಡ್ತಿದ್ರೆ ಅವ್ರ ವಿರುದ್ಧ ನಿಮ್ಮ ಕ್ರಮ ತಗೊಳ್ಳಿ. That is good, well and fine, ಕಾನೂನಿದೆ. But ಪತ್ರಕರ್ತರ ಮೇಲೆ ಹಲ್ಲೆ ಮಾಡೋದು, ಅವ್ರಿಗೆ ಪ್ರಚೋದನೆಕಾರಿ ಹೇಳಿಕೆ ಕೊಡೋ ಕೊಡೋದು, ಧಮ್ಕಿ ಹಾಕೋದು, ಇವೆಲ್ಲಾನು ಬಿಟ್ಬಿಡಿ. ಅವ್ರ ಕೆಲ್ಸ ಅವ್ರು ಮಾಡಕ್ ಬಿಡಿ. ಸ್ವಾತಂತ್ರ್ಯ ಇಲ್ವಾ? ಆ ಪ್ರಶ್ನೆ ಮಾಡಕ್ ಸ್ವಾತಂತ್ರ್ಯ ಇಲ್ವಾ?